ಅದೊಂದು ಮಾತಿದೆ, ನೀವು ಕೇಳಿರಬಹುದು, ದೀಪದ ಕೆಳಗೆ ಕತ್ತಲು ಅಂತ. ಈ ಮಾತು ಚಿಕ್ಕಬಳ್ಳಾಪುರ ನಗರಸಭೆಗೆ ಹೇಳಿ ಮಾಡಿಸಿದಂತಿದೆ. ಚಿಕ್ಕಬಳ್ಳಾಪುರ ನಗರಸಭೆಗೆ ಸೇರಿದ ಬಡಾವಣೆಯೊಂದರ ಜನ ಈಗಲೂ ಕಾಡಿನಲ್ಲಿ ವಾಸ ಮಾಡೋ ಗಿರಿಜನರಿಗಿಂತ ಕಡೆಯ ಜೀವನ ನಡೆಸುತ್ತಿರುವ ನೋವಿನ ಕಥೆ ಇದು. ಕನಿಷ್ಠ ಸೌಲಭ್ಯಗಳಾದ ವಿದ್ಯುತ್ತು, ರಸ್ತೆ, ಚರಂಡಿ ಇಲ್ಲದೆ ಕಳೆದ 2.5 ದಶಕದಿಂದ ಇಲ್ಲಿನ ನಿವಾಸಿಗಳು ನರಕ ಅನುಭವಿಸುತ್ತಿದ್ರು. ಅತ್ತ ತಿರುಗಿ ನೋಡೋ ಜನಪ್ರತಿನಿಧಿಯೇ ಇಲ್ಲವಾಗಿದ್ದಾರೆ. ಕಳೆದ 2.5 ದಶಕದಲ್ಲಿ ಹಲವಾರು ಮಂದಿ ಶಾಸಕರು ಬಂದಿದ್ದಾರೆ, ಮಾಜಿಗಳಾಗಿದ್ದಾರೆ. ಆದರೆ ಈ ಬಡಾವಣೆಯ ಜನರ ಸ್ಥಿತಿ ಮಾತ್ರ ಕಿಂಚಿತ್ತೂ ಬದಲಾವಣೆಯಾಗಿಲ್ಲ. ಇಷ್ಟಕ್ಕೂ ಯಾವುದು ಆ ಬಡಾವಣೆ ಎಂದು ಹೆಚ್ಚು ತಲೆ ಕೆಡಿಸಿಕೊಳ್ಬೇಡಿ. ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಕಂದವಾರ ಗ್ರಾಮ ಗೊತ್ತಲ್ಲ, ಅದೇ ಗ್ರಾಮದಲ್ಲಿದೆ ಆಶ್ರಯ ಬಡಾವಣೆ. 2001ರಲ್ಲಿ ಆಗಿನ ಶಾಸಕರಾಗಿದ್ದ ಅನಸೂಯಮ್ಮ ಅವರು ನಗರದ ಬಡವರಿಗಾಗಿ ಸರ್ಕಾರಿ ಜಾಗ ಗುರುತಿಸಿ ಅಲ್ಲಿ 175 ನಿವೇಶನ ಮಾಡಿ ಬಡವರಿಗೆ ನೀಡಿದ್ರ. ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದ 175 ಕುಟುಂಬಗಳು ಅಂದು ಸ್ವಂತ ಸೂರಿನ ಕನಸು ನನಸಾಗಿದ್ದಕ್ಕೆ ಹೆಚ್ಚು ಸಂತೋಷವನ್ನು ಪಟ್ಟಿದ್ರ. ಆದರೆ ಅವರ ಸಂತೋಷ ಹಾಳಾಗಲು ಹೆಚ್ಚು ಕಾಲ ಬೇಕಾಗಲಿಲ್ಲ. ಯಾಕೆಂದ್ರೆ ಆ ಬಡಾವಣೆಗೆ ಭಸ್ಮಾಸುರನಂತೆ ವಕ್ಕರಿಸಿದವನು ಒಬ್ಬ ಅಧಿಕಾರಿ. ಆ ಅಧಿಕಾರಿ ಈಗ ನಗರಸಭೆಯೊಂದರ ಪೌರಾಯುಕ್ತರಾಗಿ ಅವರೇನೋ ಆರಾಮಾಗಿದ್ದಾರೆ. ಆದರೆ ಅವರು ಮಾಡಿದ ನೀಚ ಕೆಲಸದಿಂದ ಇಲ್ಲಿನ 175 ಕುಟುಂಬಗಳು ನಿತ್ಯ ನರಕ ಅನುಭವಿಸುತ್ತಿದ್ದು, ಪ್ರತಿನಿತ್ಯ ಆ ಅಧಿಕಾರಿಗೆ ಶಾಪ ಹಾಕುತ್ತಲೇ ಇದ್ದಾರೆ. ಆಶ್ರಯ ಬಡಾವಣೆ ಮಾಡಿದ ವೇಳೆ ಅಧಿಕಾರಿಯೊಬ್ಬರು ಆ ಬಡಾವಣೆಗೆ ಅಗತ್ಯವಿರುವ ಸೌಲಭ್ಯ ಕಲ್ಪಿಸುವ ಬದಲು ಆ ಬಡಾವಣೆಯ ಕಡತವನ್ನೇ ನಾಪತ್ತೆ ಮಾಡಿದ್ದಾರಂತೆ. ಯಾವ ಉದ್ದೇಶಕ್ಕಾಗಿ ಆತ ಕಡತ ನಾಪತ್ತೆ ಮಾಡಿದ ಎಂಬುದು ಎಂದಿಗೂ ನಿಗೂಢವಾಗಿದ್ದು, ಕಡತವಿಲ್ಲದ ಕಾರಣ ಆ ಬಡಾವಣೆಗೆ ನೀಡಬೇಕಿದ್ದ ಯಾವುದೇ ಮೂಲ ಸೌಲಭ್ಯ ನೀಡಲು ನಗರಸಭೆ ಮುಂದಾಗಿಲ್ಲ. ಪರಿಣಾಮ 2.5 ದಶಕದಿಂದ ಇಲ್ಲಿನ ನಿವಾಸಿಗಳು ತೊಂದರೆ ಅನುಭವಿಸುವಂತಾಗಿದೆ. ಸಿಸಿ ರಸ್ತೆ ಇರಲಿ, ಮಣ್ಣಿನ ರಸ್ತೆಯೇ ಸಮರ್ಪಕವಾಗಿಲ್ಲ, ವಿದ್ಯುತ್ ಕಂಬಗಳನ್ನು ಹಾಕಿಲ್ಲ. ಹಾಗಾಗಿ ಬೀದಿ ದೀಪಗಳೆಂಬ ಹೆಸರು ಈ ಬಡಾವಣೆ ಜನತೆಗೆ ಗೊತ್ತೇ ಇಲ್ಲ. ರಸ್ತೆಯೇ ಇಲ್ಲವಾದ ಮೇಲೆ ಚರಂಡಿ ಎಲ್ಲಿಂದ ಬರಬೇಕು? ಹಾಗಾಗಿ ಈ ಬಡಾವಣೆಯಲ್ಲಿ ಹುಡುಕಿದರೂ ಚರಂಡಿ ಕಾಣಲ್ಲ. ಚರಂಡಿಯೇ ಇಲ್ಲವೆಂದ ಮೇಲೆ ಒಳಚರಂಡಿಯ ಮಾತೆಲ್ಲಿ? ಹಾಗಾಗಿ ಇಲ್ಲಿನ ಬಹುತೇಕ ನಿವಾಸಿಗಳಿಗೆ ಶೌಚಾಲಯವೇ ಇಲ್ಲ. ಆದರೆ ಕಳೆದ ಹಲವು ವರ್ಷಗಳ ಹಿಂದೆಯೇ ಚಿಕ್ಕಬಳ್ಳಾಪುರವನ್ನ ಬಯಲು ಶೌಚಮುಕ್ತ ನಗರ ಮಾಡಿದ ಸರ್ಕಾರಕ್ಕೆ ಏನೆನ್ನಬೇಕು ಎಂಬುದನ್ನ ನೀವೇ ತೀರ್ಮಾನ ಮಾಡಿ.
ರಸ್ತೆ ಚರಂಡಿ ಇಲ್ಲ. ಉಳ್ಳವರೇನೋ ಶೌಚಾಲಯ ನಿರ್ಮಿಸಿಕೊಂಡಿದ್ದಾರೆ. ಆದರೆ ಅವರಿಗೆ ಯುಜಿಡಿ ಸಂಪರ್ಕ ಇಲ್ಲದ ಕಾರಣ ಫಿಟ್ ಗುಂಡಿ ತೋಡಿ ಬಳಸುತ್ತಿದ್ದಾರೆ. ಶೌಚಾಲಯವೇ ಇಲ್ಲದವರು ಕಂದವಾರ ಕೆರೆಯನ್ನೇ ಶೌಚಾಲಯ ಮಾಡಿಕೊಂಡಿದ್ದು ಬಯಲು ಶೌಚಮುಕ್ತ ನಗರ ಎಂಬ ಹೆಸರಿಗೆ ಅಪಖ್ಯಾತಿ ತರುತ್ತಿದ್ದಾರೆ. ಬಯಲು ಶೌಚಮುಕ್ತ ನಗರ ಘೋಷಣೆಗೂ ಮೊದಲು ಆಶ್ರಯ ಬಡಾವಣೆಗೆ ಸಚಿವರು ಭೇಟಿ ನೀಡಿದ್ರೆ ಖಂಡಿತವಾಗಿಯೂ ಆ ಘೋಷಣೆ ಮಾಡುತ್ತಿರಲಿಲ್ವೇನೋ.
ಹಿಂದೆ ಜಿಲ್ಲಾಧಿಕಾರಿಗಳು ಆರ್ ಲತಾ ಅವರು ಕೊಟ್ಟಿದ್ರಿ, ಮತ್ತು ಕಮಿಷ್ನರ್ ಮೇಡಮ್ ಇದ್ದರು. ಅವರು JCBಯಲ್ಲಿ ಬಂದ್ಬಿಟ್ಟು ಇನ್ನು ಸುಮ್ಮನೆ ಗಿಡ ಗಂಟೆ ಕ್ಲೀನ್ ಮಾಡಿಕೊಟ್ರು. ಇನ್ನು ರಸ್ತೆ ಚರಂಡಿಗೆ ಯಾವುದೂ ಇದಾಗಲಿಲ್ಲ. ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಬೇಕು ಅಂತಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸ್ವಾಮಿ.
ನಾವು ಬಂದು ಇಲ್ಲಿ 8-9 ವರ್ಷ ಆಯಿತು ಸರ್. ಒಂದು ಚರಂಡಿ ಇಲ್ಲ, ಒಂದು ಮೋರಿ ಇಲ್ಲ. ಇವು ಎಷ್ಟೋ ಜನ ಬಿದ್ದು ಎದ್ದಿದ್ದಾರೆ ಇಲ್ಲಿ. ತುಂಬಾ ಬಾಧೆ ಇದೆ. ಹಾವುಗಳು ಜಾಸ್ತಿ, ಮಕ್ಕಳು ಮರಿ ಓಡಾಡೋಕ್ಕಾಗಲ್ಲ. ರಾತ್ರಿ ರಾತ್ರಿ ಯಾರಿಗಾದ್ರು ಹೆಚ್ಚು ಕಮ್ಮಿ ಆದರೂ ಆಂಬುಲೆನ್ಸು ಬರೋಕ್ಕಾಗಲ್ಲ ಇಲ್ಲಿ. ಮಳೆ ಬಂದ್ರಂತೂ ಯಾರು ಓಡಾಡೋಕ್ಕೆ ಆಗಲ್ಲ. ಒಂದೊಂದು ರೋಡಲ್ಲಿ ಒಂದೊಂದು ರೋಡಲ್ಲಿ ಓಡಾಡ್ತಾ ಇದ್ದಾರೆ ಇಲ್ಲಿ. ತುಂಬಾ ತೊಂದರೆ ಸರ್ ನಮಗೆ. ನಮ್ಗೆ ಇನ್ನೇನು ಬೇಡ ಸರ್, ಚರಂಡಿ ರೋಡ್ ಆದರೆ ಸಾಕು ನಮಗೆ ಸರ್. ಆಫೀಸವ್ರು ಬಂದು ಏನೂ ಮಾಡಿಲ್ಲ ಇಲ್ಲಿ.
ಆ ಹೆಣ್ಣನ್ನೇ ಹಾಕ್ಸಿರೋದು ಅದು ಅದೂ ಹೊರ್ಟೋಗೈತೆ.
ಸೈಟ್ಗಳು ಫ್ರೀ ಸೈಟ್ ಕೊಟ್ಟಿದ್ದಾರೆ ಅಷ್ಟೇ. ನೀವು ಹೆಂಗಿದ್ದೀರಾ ಏನು ಅಂತ ಇಲ್ಲಿ ಕೇಳೋರು ಯಾರು ಇಲ್ಲ ಸರ್. ಇಲ್ಲಿ ತುಂಬಾನೇ ತೊಂದರೆ ಆಗಿದೆ ನಮ್ಮ ಮನೆ ಹತ್ರ.
ಯಾರೂ ಇಲ್ಲ.
ಅವ್ರು ಹಾಕಿ ಬೆಂಕಿ ಇಟ್ಕೊತಾ ಇದೀವಿ ನಾವು ಇವಾಗ. ಯಾಕಂದ್ರೆ ಸೊಳ್ಳೆಗಳು ನೊಣಗಳೆಲ್ಲ ಬರ್ತಾ ಇರುತ್ತೆ, ಕಾಯಿಲೆಗಳು ಬರ್ತಾ ಇರುತ್ತೆ ಮಕ್ಕಳು ಮರಿಗೆ. ಏನು ಮಾಡೋದು ಸರ್ ನಾವು? ಯಾರು ಬಂದು ಏನಮ್ಮ ನಿಮ್ಮ ಕಷ್ಟ ಅಂತ ಯಾರು ಕೇಳೋರು ಇಲ್ಲ ಇಲ್ಲಿ. ಇಲ್ಲಿ ಓಟಿಗೆ ಮಾತ್ರ ಬರ್ತಾರೆ ಸರ್. ಇಲ್ಲಿ ಓಟಿಗೆ ಮಾತ್ರ ಬಂದು ಓಟ್ ಬೇಕಮ್ಮ ಅಂತಾರೆ. ಮತ್ತೆ ನೀವು ಯಾರು ಯಾವ ಊರವರು ಅಂತ ಯಾರು ಕೇಳೋರಿಲ್ಲ ಇಲ್ಲಿ. ತುಂಬಾನೇ ತೊಂದರೆ ಸರ್ ನಮಗೆ. ಅದಕ್ಕೆ ನಮಗೆ ಚರಂಡಿ ರೋಡ್ ಆಗ್ಬೇಕು ಸರ್ ನಮಗೆ. ಅದು ಬಿಟ್ಟರೆ ನಮ್ಗೆ ಇನ್ನೇನು ಇಲ್ಲ ಇಲ್ಲಿ ತೊಂದರೆ. ಅದೊಂದೇ ಸರ್ ನಮ್ಗೆ ತುಂಬ ತೊಂದರೆ.
ಇನ್ನು ರಾತ್ರಿಯಾದರೆ ಹಾವು, ಮುಂಗುಸಿಯಂತಹ ಸರೀಸೃಪಗಳು ಹಾವಳಿ ಈ ಬಡಾವಣೆ ಜನತೆಯನ್ನ 2.5 ದಶಕದಿಂದಲೂ ಕಾಡುತ್ತಿದೆ. ಈಗ ಹೊಸದಾಗಿ ಸೊಳ್ಳೆಗಳ ಕಾಟವು ಆರಂಭವಾಗಿದೆ. ಅದೇನು ಈಗ ಹೊಸದಾಗಿ ಸೊಳ್ಳೆ ಕಾಟ ಎಂದು ಮೂಗು ಮುರಿಯಬೇಡಿ. ಕಂದವಾರ ಕೆರೆ ಇದೆಯಲ್ಲ, ಈ ಕೆರೆಗೆ ಹೊಂದಿಕೊಂಡೇ ನಿರ್ಮಿಸಲಾಗಿದೆ ಈ ಬಡಾವಣೆ. ಇತ್ತೀಚೆಗೆ ಕಂದವಾರ ಕೆರೆಗೆ HN valley ನೀರು ಹರಿಸಲಾಗುತ್ತಿದೆಯಲ್ಲ, ಪರಿಣಾಮ ಬೃಹತ್ ಗಾತ್ರದ ಸೊಳ್ಳೆಗಳು ಸಂಜೆಯಾಗುತ್ತಿದ್ದಂತೆ ಆಹಾರ ಹರಿಸಿ ಆಶ್ರಯ ಬಡಾವಣೆ ಜನರ ಮನೆಗಳಿಗೆ ಲಗ್ಗೆ ಇಡುತ್ತಿವೆ. ಚಿಕ್ಕಬಳ್ಳಾಪುರ ನಗರದ 14ನೇ ವಾರ್ಡಿಗೆ ಸೇರಿದ ಈ ಆಶ್ರಯ ಬಡಾವಣೆ ಜನರ ಸ್ಥಿತಿ ಹೇಗಿದೆ ಎಂಬುದನ್ನು ಅರಿಯಲು ಜನಪ್ರತಿನಿಧಿಗಳಾದವರು ಚುನಾವಣೆ ಸಮಯ ಹೊರತುಪಡಿಸಿ ಒಮ್ಮೆಯೂ ಈ ಬಡಾವಣೆಗೆ ಭೇಟಿ ನೀಡಿಲ್ಲ. ಈ ಬಡಾವಣೆ ನಿವಾಸಿಗಳು ಪದೇ ಪದೇ ಮನವಿಗಳನ್ನ ನಗರಸಭೆಗೆ ನೀಡಿ ಸುಸ್ತಾಗಿ ಸುಮ್ಮನಾಗಿದ್ದಾರೆ. ಅದೃಷ್ಟವೆಂಬಂತೆ ಈ ವಾರ್ಡಿನ ನಗರಸಭಾ ಸದಸ್ಯರಾಗಿರುವ ದೀಪಕ್ ಅವರು ಈ ಬಡಾವಣೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಪಾಪ ಈ ವಾರ್ಡಿನ ಜನತೆ ಕುಡಿಯುವ ನೀರಿನ ಸಮಸ್ಯೆಯೊಂದರಿಂದ ಪಾರಾಗಿದ್ದಾರೆ.
ಚಿಕ್ಕಬಳ್ಳಾಪುರದ 14ನೇ ವಾರ್ಡ್ನ ಸರ್ವೆ ನಂಬರ್ 245/3 ಮತ್ತು 245ರಲ್ಲಿ 177 ನಿವೇಶನ ಮಾಡಲಾಗಿದೆ. ಸರ್ಕಾರವೇ ಮಾಡಿದ ಬಡಾವಣೆಯಾದ ಕಾರಣ ರಸ್ತೆ, ಚರಂಡಿ, ಬೀದಿ ದೀಪ ಎಲ್ಲವನ್ನೂ ಸರ್ಕಾರವೇ ಮಾಡಬೇಕಿತ್ತ. ಆದರೆ ಅಧಿಕಾರಿಯೊಬ್ಬರ ದುರಹಂಕಾರ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಇಂದು ಆಶ್ರಯ ಬಡಾವಣೆ ನಿವಾಸಿಗಳನ್ನ ನರಕದ ಕೂಪಕ್ಕೆ ತಳ್ಳಿದೆ. 2001ರಲ್ಲಿಯೇ ಹಕ್ಕುಪತ್ರ ನೀಡಿ ನಿವೇಶನವನ್ನ ಸರ್ಕಾರವೇ ನೀಡಿದ್ರೂ ಇವರಿಗೆ ಆ ನಿವೇಶನಗಳಿಗೆ ಖಾತೆ ಮಾಡಿಸಲು ಆಗಿಲ್ಲ ಎಂದರೆ ನಮ್ಮ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದನ್ನು ಊಹಿಸಬಹುದಾಗಿದೆ. ವಾಸ್ತವವಾಗಿ ಹೇಳೋದಾದರೆ ನಾಗರಿಕ ಸಮಾಜದಲ್ಲಿನ ಮನುಷ್ಯರು ಬದುಕಲು ಸಾಧ್ಯವಾಗದಷ್ಟು ಹೀನಾಯ ಸ್ಥಿತಿಯಲ್ಲಿ ಆಶ್ರಯ ಬಡಾವಣೆಯ ನಿವಾಸಿಗಳು ಕಳೆದ 2.5 ದಶಕದಿಂದ ಬದುಕುತ್ತಿದ್ದಾರೆ. ಇವರ ಸ್ಥಿತಿಯನ್ನು ಅರಿತ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರು ಇಂದು ಬಡಾವಣೆಗೆ ಭೇಟಿ ನೀಡಿ ಅಲ್ಲಿನ ನಿವಾಸಿಗಳ ಸ್ಥಿತಿ ಅರಿತು ಶೀಘ್ರದಲ್ಲಿಯೇ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸುವ ಭರವಸೆ ನೀಡಿದ್ದಾರೆ. ಆ ಭರವಸೆ ಆದಷ್ಟು ಶೀಘ್ರ ನೆರವೇರಲಿ ಎಂದು ಆಶಿಸೋಣ.
ಒಂದರಲ್ಲಿ ಆವತ್ತು ಫಲಾನುಭವಿಗಳು ಮನೆಗಳು ಆವತ್ತಿಂದನೂ ಸಾಲ ಪಾಲ ಮಾಡಿ ಮನೆಗಳು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದರೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಅವರಿಗೆ ಕೊಡದೇ ಇರೋದು ಭಾಳ ಭಾಳ ನೋವು ಕೊಡೋವಂಥ ವಿಚಾರ. ಕಾರಣ, ನಿನ್ನೆ ನಾನು ಯಾರೋ ಒಂದು ಸೈಟು ಅದಲು ಬದಲಾಗಿ ನನಗೆ ಮನೆ ಕಟ್ಕೊಳ್ಳೋಕ್ಕಾಗ್ತಾಯಿಲ್ಲ, ನನಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತೇಳಿ ನನ್ನ ಹತ್ರ ವಿಷಯ ತಿಳಿಸಿದಾಗ ನಾನು RA ಅವ್ರನ್ನ ಆಮೇಲೆ ಬಿಲ್ ಕಲೆಕ್ಟರ್ನ ಕರ್ಕೊಂಡು ಬಂದು ವೀಕ್ಷಣೆಗೆ ಅಂತೇಳಿ ಬಂದಾಗ ಇಲ್ಲಿನ ಪರಿಸ್ಥಿತಿ ನೋಡಿ ಇವರು ಮನುಷ್ಯರು ಅಂತೇಳಿ ಗುರ್ತು ಯಾಕೆ ಮಾಡ್ಕೊಳ್ತಾ ಇಲ್ಲ ರಾಜಕಾರಣಿಗಳಂತೇಳಿ ಬಹಳ ನೋವಾಯಿತು ನನಗೆ. ಕಾರಣ, ಇಲ್ಲಿ ಹಾವುಗಳ ಕಾಟ ಅಂತ ಹೇಳ್ತಾರೆ, ಜೊತೆಗೆ ಕತ್ತಲು ಆವರಿಸಿದೆ. ಆದರೆ ಒಂದು ನಗರಸಭಾ ಸದಸ್ಯರು ಕನಿಷ್ಠ ಅವ್ರಿಗೂ ನೀರಾದರೂ ಒದಗಿಸೋವಂಥ ಕೆಲಸ ಮಾಡಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಲೈಟ್ಗಳಿಲ್ಲ.
ಅದೇ ರೀತಿ ಇಲ್ಲಿ ಶಾಸಕರಾಗಲಿ, ಅದೇ ರೀತಿ MP ಅವರಾಗಲಿ, ಅದೇ ರೀತಿ ಉಸ್ತುವಾರಿ ಸಚಿವರಾಗಲಿ, ನಿಜವಾಗ್ಲೂ ಇವರಿಗೆ ರಸ್ತೆ ಮಾಡಿಕೊಡೋ ಅಂಥದ್ದನ್ನು, ಚರಂಡಿ ಮಾಡಿಕೊಡೋ ಅಂಥದ್ದನ್ನು ಮಾಡಬೇಕಂತೇಳಿ ನಾನು ಕೂಡ ಅವ್ರಿಗೆ ಮನವಿ ಮಾಡ್ತೀನಿ.
Cameraman Ambareesh N, CTV news bureau, Chikkaballapur.